ನೀವು ಏನಂದಿಲ್ವ ಸ್ನೇಹಿತನಾಗ?
ಏನಂತಾರ? ಬಡ ಬಡ ಜಳಕ ಮಾಡ್ರವ, ನೀರ್ ಕಾದಾವು. ಇವತ್ತು ದಗದ ಮನಿ ದಿನ ಒಂದು ಏನಾರ ಯಾಕೆ ಮಾಡಲ್ರಿ ಅಕ್ಕವ? ಅದೊಂದ್ ಮಾತು ಬೇರೆ. ಇವ್ರು ಎಲ್ಲಿಗೆ ಹೋಗಿದ್ರು ಹಿಡ್ತಾನ ಜಳಕ ಮಾಡಿ ಜಳಕ ಬಜ್ಜಿ ಕರಿಯಕ್ ಹೋಗಿದ್ದೆ ಎಲ್ಲಾರ? ಹಾ? ಸರಿ, ನೀ ಎಲ್ಲದಕ್ಕೆ ಅಡ್ಡ ಬರ್ತೀಯಲ್ಲ. ಅದೇ ಅಂತೀನಿ, ನಿಂದ ಆತನ ಜಳಕ.
ಚಿಕ್ಕಮ್ಮ, ನೀ ಯಾಕೆ ಚಾಲು ಮಾಡಿಲ್ಲಲ್ಲವೇ?
ಏನ್ ಚಾಲು ಮಾಡ್ತಾರೆ? ಯಾರು ಚಾಲು ಮಾಡಿದ್ರು ನೀ ಏನ್ ದೊಡ್ಡ ದೊಡ್ಡ ಮಾಡ್ಕೊಳ್ಳಾರ? ಇಂಥ ಹೊತ್ನಾಗಾರ ಬಡ ಬಡ ಎದ್ದೇಳ್ರಿ ಮಾಡ್ಕೊರಿ ಅಂದ್ರೆ ಯಾವದಕ್ಕೂ ತಯಾರಿಲ್ಲ ಅಂದ್ರೆ ಏನ್ ಮಾಡ್ತಾರ ನಿಮ್ಮ?
ಈ ಸರಿ, ಒಟ್ಟ ಒಟ್ಟ ಲಘು ಲಘು ಮಾಡ್ಕೋಬೇಕು ಅನ್ನೋದೇ ಇಲ್ಲ.
ಇಲ್ಲ, ಏನ್ ಮಾಡಿ
ನಿನ್ನ ಆಸೆಗ ಐತ್ ನೋಡು ಕಾಟನ್ ಮೇಲೆ.
ಏನ್ ಮಾಡಿ?
ಯಾರ್ದು? ಯವ್ವ, ತೆಗದ್ ಯಾವತ್ ತೆಗೈತಿ? ಒಟ್ಟ ಅನ್ನೋದ ಅನ್ನೋದು ಒಂದ ಒಂದ ಅನ್ನೋದು ಒಂದ.
ಸ್ನೇಹ ಕೊಡು, ಸ್ನೇಹ ಅಂತ.
ಆಂಟಿ, ಜಲ್ದಿ ಮಾಡ.
ಎರಡು ಮಂದಿ ಏನಿಲ್ರಿ, ಬರೀ ಬಾಯ್ಲೇನೆ ಅವಸರ ಅವಸರ ಬಾಯ್ಲೆ ಮಾಡೋದು, ಕೈಲೆ ಮಾಡೋದಿಲ್ಲ.
ಸ್ನೇಹ.
ಇಬ್ರು ಕೂತ್ ಬಿಟ್ಟಾರೆ ಅವತ್ತು ಆಜು ಬಾಜು ಗಂಗಾವ ಗೌರವ ಕೂತಂಗ. ಬ್ಯಾಡದ್ರ ಸುದ್ದಿ. ನಾವ್ ಅವ್ರ ಕಣ್ಣ ಅವ್ರ ಮಾರಿ ರಿಯಾಕ್ಷನ್ ನೋಡಿ ಅವ್ರ ಕೂಡ ಮಾತಾಡ್ಬೇಕಾಗೈತಿ ಇವತ್ತು ಪರಿಸ್ಥಿತಿ. ಯಾಕಂದ್ರೆ ಇವತ್ತು ಇಬ್ರು ಕೆಲಸ ಮಾಡಕತ್ತಾರ ಅದಕ್ಕೆ.
ನಾ ಇದಕ್ಕೆ ಹೋಗ್ಬೇಕು ಹೊರಗೆ.
ಎಲ್ಲಿಗೆ ಹೊಂಟಿ?
ಹಿಡಿತಿಪಿಲ್ಲ.
ನಡಿಯಪ್ಪ, ಮಾಡೊಂದಿಟ್ಟು.
ನಾನು ಬಟ್ಟಿಗೆ ಹೋಗ್ತೀನಿ.
ಇವ್ರಿಬ್ರು ತೆಗಿಯಪ್ಪ.
ಬ ಹರಿಯಕತ್ತೀವಿ ನೋಡ್ರಿ. ಅವ್ರಿಗೆ ಬದ್ನಿಕಾಯಿ ಹರಿಯಕ್ ಹೋಗಿದ್ರೇನ್ ಇಡ್ತಾನಂದ್ರ, ಏ ಬಲ್ತು ಅದ ಒಂದ್ ಬದ್ನಿಕಾಯಿ ರೀ ಹರ್ಕೊಂಬಂದಿಲ್ಲ ಅಂತವ. ಕರಿಬೇವು ತಂದಿವ್ರೆ, ಕರಿಬೇವು ತಂದು ಇದೆಲ್ಲ ನೋಡ್ರಿ, ಕೊರ್ದು ಹಿಟ್ಟಿನ ಪಲ್ಯ ಮಾಡಕ್ ಕೊಬ್ಬರಿ ಇದು, ಮತ್ತು ಹಸಿ ಎಲ್ಲ ಪೇಸ್ಟು ಎಲ್ಲ ನೋಡ್ರಿ.
ಬದ್ನಿಕಾಯಿ ಗಿಡ ಯಾವಾಗ ಹಚ್ಚಿದ್ರಿ ಅವ?
ನಿನ್ನೆ ಹಚ್ಚಿದ್ವಿ ಸಂಜಿನ್ಯಾಗ.
ಆಗಲೇ ಆಗ್ಬಿಟ್ಟಲ್ಲ.
ಹ್ಞೂ ಮತ್ತೆ.
ಇಲ್ಲ ಶಾಂತಮ್ಮ. ಈ ಕಡೆ ಉಪ್ಪಿಟ್ಟು ರೆಡಿ ಯಾಕ ಇದು, ಸಾರಿ, ಉಪ್ಪಿಟ್ಟು.
ಉಳ್ಳಾಗಡ್ಡಿ ಕೊಡು ಸಹಿತ ಅಲ್ಲಿ ಅದ ನೋಡಿ.
ಎಷ್ಟಿತ್ತು?
ಬರಬ್ಬರಿ ಮಾಡ್ತಾನೆ. ಮಾಡು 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 ಮಾಡು. ಇದು ಹಸಿ ಖಾರ ನೋಡ್ರಿ. ಅಲ್ಲಿ ಸಣ್ಣ ತಂದಿದ್ ಲಾಕ ಹೊಸ ಇನ್ನ ಯಾಕೆ ಮಾಡಿಬಿಟ್ರೇನು?
ಈ ಕಡೆ ಬಾ, ಚಂದಾಗ ತೆಗಿ.
ಇದು ತಗೊಂಡ್ರಿ ಇಲ್ಲ? ಹೇಳಿ, ಅಲ್ಲಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತ ಕೊಡಿಸಿದ್ಯತ್ತ.
ಈ ಕಡೆ ಅವಲಕ್ಕಿಗೆ ಒಗ್ಗರಣೆ ಹಾಕಾಕತ್ತೀನಿ ರೀ ನಾನು. ಅವ್ರದ ಕಡೆ ಬೇರೆ ಕೆಲಸ ನಡೆದೈತಿ. ವಾವ್, ಎಡಕ್ಕೆ ಬಲಕ್ಕೆ ಹೋಗೋ ಬಳೆಗಾರ.
ಬರೀ ಬೆಳ್ಳುಳ್ಳಿ ಅಲ್ಲ ಹಾಕ್ಯಾರ. ಜಗ್ಗ್ಯಾರ ಮಿಕ್ಸಿಗೆ ಹಾಕ್ಯಾರ.
ಹಿಟ್ಟಿನ ಪಲ್ಯ ರೀ ಸದ್ಯಕ್ಕೆ, ಕೊರದ ಹಿಟ್ಟಿನ ಪಲ್ಯ.
ತಿರು, ಎಲ್ಲ ಕಡೆ ಹೊಡೆದು ತಿರ್ಕೋ. ಹ್ಞೂ, ಹಂಗ. ತಡಿ ತಡಿ. ಹ್ಞೂ, ತಿರು.
ಎರಡು ಕಾಲ ಹಚ್ಚಿ ತಿರುವ್ಯಾಕ?
ಇಲ್ಲ, ನಡಿತೈತೆ ತಗೋ, ತಿರುಗ್ತಾಳ.
ಹಾಂ.
ಹ್ಞೂ, ಹಂಗ ಎಲ್ಲ ಕಡೆನೂ ಬರಂಗ್ ತಗೋ. ಗಂಟು ಹೊಡಿಬೇಕು ಹಂಗ. ತಡಿ ತಡಿ, ನನ್ನ ಕಡೆ ನೋಡಿ ನೋಡಿ ತಿರು. ಹ್ಞೂ, ತಿರು.
ಹ್ಞೂ, ನಂಗೆ ಕೂತು ಬಿಡು ಗಟ್ಟಿಗ. ಅವಲಕ್ಕಿ ಹೆಂಗಾಗಿದೆ ಅಮ್ಮಿ?
ಚಿಕ್ಕಮ್ಮ ದಸ್ತಿ ಈ ಕಡೆ. ಅಲ್ಲ, ಈ ಕಡೆ ನೈಟಿ ಐತೆ ತಗೋ. ನೈಟಿ ಐತೆ.
ಲೇ ತಗೋ, ಈ ಕಾಲನಾಗ ಯಾಕ? ಅವಲಕ್ಕಿನೂ ರೆಡಿ ಐತ್ರಿ ಇಲ್ಲಿ.
ತಿರು.
ಹುಳಿ ಹುಳಿ ಖಾರ ಖಾರ ಮಸ್ತ್ ಇರುತ್ತೆ ರೀ. ಇಲ್ಲವ, ಅದಕ್ಕೆ ಇಲ್ಲಿ ಬಿಡು, ಆಗೈತಿ.
ಈಗ.
ಅದಕ್ಕೆ ಮ್ಯಾಗ ಎಟ್ಟಕೊಂದು ಹಾಕಿರಿ ಚಂದ ಕಾಣ್ತ ಬಿಡು. ವಾ ವಾ ವಾವ್. ಬೇಗರಿಗರಿಗೆ ಇದು ಕಟ್ಟಾಕ. ಈಗ ಫೈನಲಾಗಿ ಏನೇನು ಮಾಡೀವಿ ಅಂತೇಳಿ ನಿಮ್ಗೆ ಆಮೇಲೆ ತೋರಿಸ್ತೀನಿ ವಿಡಿಯೋದಾಗ. ಈಗ ಅವಲಕ್ಕಿ ಆರುತ್ತಾ, ನಾಷ್ಟ ಮಾಡೋಣ ಬರ್ರಿ. ಐತೆ ಮಮ್ಮಿ ಎಲ್ಲಿದ? ಬಟ್ಟಿ ಬೇಕತ್ತವ ಬರ್ತಿ. ಕೈ ತಕ್ಕೊ ನಡಿ. ನಾಷ್ಟ ಇಟ್ಟು ನೋಡ, ತಂಗಳಾಗತ್ತೆ ಹೋಗೋದು. ನಿನಗೆ ಅಲ್ಲಿ ಹೋಗ್ಬೇಡ ಅಂದ್ರೆ ನೀ ಮುದ್ದಮ್ಮ ಹೋಗಿ ನೀನು. ಲೇ ಶಿರ್ಯಾ, ಓ ಬಿಡು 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 ಬಿಡು, ಬಿತ್ತಾನ್ ಬಿಡು. ಹಾ, ನೀ ನಡಿ ನೀನು. ನೀ ಮಾಡ್ತಿ ಕಾರ್ಬಾರ ಮುಂದ, ಅವ ಹಿಂದೆ ಮಾಡ್ತಾನ. ಹೋಗಲ್ಲ ನೀನ. ಏನು ಹುಡುಗ ಇವ ಅಂತಿ. ಕೈ ತಕೊಂಡ್ ತಿನ್ನು ಹೋಗಪ್ಪು. ಅವಲಕ್ಕಿ ಒಣ ಆಗುತ್ತೆ, ಹೋಗೋದು ಹಿಂದಗಡೆ. ಬಿಸಿದೈತೆ ಹೋಗ, ಅಲ್ಲಿ ಹಾಕಿ ಕೂತಾಳ ಹೋಗು. ಲೇ ಸೋನಿ, ಈಗ ಮೊದಲ ಅವಲಕ್ಕಿ ತಿನ್ನನ್ ಬಾ, ನಾನು ಬರ್ತೀನಿ ಬಾ. ನಾ ಹತ್ತೀನಿ ಬಾ ಬಾ ಅಂದೆ. ಆ ತನಗ ಹಂಗನ ಬೇಸಾಗಲ್ಲ ಅವಲಕ್ಕಿ. ನೀವು ಒಗಿತಿದ್ದೆ, ನಾ ಎಣ್ತಿದ್ನಿಲ್ಲ. ಎಂತ ಪರಿ ಅಡ್ಡ ಕಡೆ ಎಡಕ್ಕ ಬಲಕ ಪ್ಯಾಂಟ್ ಹಾಕೊಂಡಿಯವ ನೋಡು, ಎಡಗಡೆ ಬಲಗಡೆ. ಆ ನೀರ ನೆಂತವ. ಮಜಾ ಬರ್ತಲ್ಲ ಬಾಂಡೆ ಹೋಗಂತ ಹೋಗ್ಯಾಕ. ಏಸಿದ್ರು ಬ್ಯಾಸ್ರಿಲ್ಲ. ಈ ಕಡೆ ಒಂದೀಟ ಒಳ್ಳವ. ನನಗೂ ಬರ್ಬೇಕನ್ನ ಆಸೆ ಭಾಳ. ಥಂಡಿ ಬಿಟ್ರೆ ಏನು ಮಳೆವ ಯವ. ಮೊದ್ಲ ಜೂನ್ ಜೂನ್ ಅಂತಾವ ನೀರು. ಯವ್ವೋ, ಈ ಪಿಲ್ಯನ್ ಸಂಬಂಧ ನೀನು ಅವನಿಗೆ ತೋರಿಸಿಲ್ಲ ಈಗ ಅಲ್ಲಿ ಇಳಿಯೋದು. ಅವ ಇಳ್ದಾನ, ನೀ ಬಾ, ಅವ ತಿಂದಾನ ಊಟ ನಾಷ್ಟಾನ. ತಂತೆ ಮಮ್ಮಿಗೆ ಹೋಗ ಅತ್ಲೆ. ನೀನಾಗ ನಾಯಿ ತಿರ್ಗ್ದಂಗೆ ತಿರ್ಗಲ್ಲ ಅವರು. ಬಾರಲ್ಲ, ಬಾ ಪಟ್ಟತ. ನೀ ಹಿಂಗೆ ಮಾಡಾಕತ್ತಿ, ನಿನಗ ಎಲ್ಲಿ ಎಳ್ಕೊಂಡು ಹೋಗಿ ಕಟ್ಟಿತೀನಿ ನನಗೆ ಗೊತ್ತಿಲ್ಲ ನೋಡು. ಮೂಲೆ ಹಾಕೊಂಡು ಒತ್ತ ಒದಿತೀನಿ ನಿನಗೆ. ಭಾಳ ಮಾಡಾಕತ್ತೀನಿ ಮೆರವಣಿಗೆ ನಿಂದು ಭಾಳ ನಡದೈತಿ. ನಡಿ, ಇಳಿ ತಳಗಿಳಿ. ಅಲ್ಲಿ ಎಮ್ಮಿ ಹೆಂಡಿ ಹಾಕೈತಿ, ಬಿದ್ರ ಮೈಮ್ಯಾಗೆಲ್ಲ ಅಂಟ್ಕೊಂಡು ಹೊಲಸು ವಾಸ್ನಿ. ಬರ್ತಿಲ್ಲ ಈಗ? ಬಾರಲ್ಲ, ತಲೆ ನುಸ್ತೈತಿ ಬಾ. ಏ.
ಅವ್ರ ಮಮ್ಮಿ ಬರ್ತಾಳೆ ನಡಿ, ಅವ್ರ ಮಮ್ಮಿಗೆ ಹೇಳ, ನೀ ಕೈ ತಕೊ ನಡಿ. ಸೈತನ್ನು ಊಟ ಆಗೈತ್ರಿ ಈಗ, ಹುಡುಗರ್ದು ಆಗೈತಿ. ಈ ನನ್ನ ಮಗಂದು ಎಟ್ಟು ಒದರ್ಬೇಕು, ಇಲ್ಲಿ ಬಂದಾಗಿಂದ ಭಾಳ ಮಾಡಾಕತ್ತಾನ್ರಿ ಅವ. ಕೈ ತಕ್ಕೋ, ಅಲ್ಲಿ ಹೋಗಿ ನೀರ್ದ ನೋಡು. ಭಾಳ ಪುಲ್ಸರಿ ಈಗ ನಮ್ಮವ್ವ. ಬಂದ್ಬಿಟ್ರೆ ಸ್ವಲ್ಪ ಆರಾಮಿದ್ದಿಲ್ಲ ಅವನಿಗೆ. ಏನ್ರ ಹೇಳನು ಹೋಲ್ಬಿಡು, ಸೊಗಸಿಲ್ಲ ಸೊಗಸಿಲ್ಲ ಅಂತೇಳಿ ಗಂಡಪಟ್ಟಿ ಅವನಿಗೆ ಮ್ಯಾಗ ಕುಂಡ್ರಿಸಿ ಒಂದು ಭಾಳ ನಡ್ದೈತಿ ಈಗ. ಸರು ಒಮ್ಮಗ ಶ್ರೀಗೆ ಉಣ್ಸಾಳ್ರಿ, ಉಣಿಸಿ ಈಗ ಅವನಿಗೆ ಮುಕ್ಕೋಸಕತ್ತಾಳ. ಬೀಗರು ಲೇಟಾಗಿ ಬರ್ತಂದು ಈಗ ಒಮ್ಮೆ ಲಗುಟ್ ಬರ್ತೀನಿ ಅಂತ ಹೇಳಕತ್ತಾರ. ಹಂಗಾಗಿ ಒಂದು ಸ್ವಲ್ಪ ಗಡಬಡ್ ನಡ್ದೈತಿ ನೋಡ್ರಿ. ಈಗ ನಾಷ್ಟ ಅವ್ರದವ್ರಿಗೆ ಅಲ್ಲಿ ಇಟ್ಟು ಬಂದೀನಿ. ಇಲ್ಲಿ ನಮ್ಮ ಪುರ್ತಕ್ಕೆ ತೊಗೊಂಡು ಬಂದೆ ನೋಡ್ರಿ. ಸುಂತಕ್ಕಗೆ ಬಾ ಅಂದೆ ನಾನು, ಹೆಣ್ತೀನಿ ಬಾ ಅಂದೆ. ಇನ್ನೊಂದು ಎರಡು ಅದ ತಗೋ ಬರ್ತೀನಿ, ನನಗೆ ಒಳ್ಳೆ ಮಳೆ ಎರೆದು ಎಳ್ದು ಆಗಲ್ಲ ಅನ್ನಕತ್ತ. ಕಿವಾಗ ಆಳು ಹೊಕ್ಕೊಂಡಕತ್ತಲ್ರಿ, ತಲೆ ಭಾಳ ನುಸಕತ್ತ ಬಿಟ್ಟೈತೆ ನಂದು.
मम्मी, जरा हे फाड ग, दोन पिल्ल्याला घालून देते.
ಹೆಂಗಾಗೈತೆಪ್ಪ ನಾಷ್ಟ? ಹಾಂ, ಮನಗಂಡಾಗೈತೆ ತಿನ್ನು. ಬಾಗೊಂದು ಬಿಜಾಪುರದಾಗ 3 ದಿನ ಟ್ರೈನಿಂಗ್ ಐತಂತ್ರಿ. ಸಾಲ್ಯಾಗ ಏನೋ ಅಂತಾರೆ ನೋಡ್ರಿ ಅದಕ್ಕೆ. ಹ್ಞೂ, ಸ್ವಲ್ಪ ಹಾಕ್ಲೆ.
ಅಂತ ನಾಷ್ಟ ಮಾಡತ್ತೀನಿ.
ಅದನ್ನು ಸೀದಾ ತಿಂದು ಎದ್ದೇಳ ನೀನು. ನಿಂದು ಐತ್ ನಿಂದು ವಾಲಾಗ ಊರಿಗೆ ಹೋಗೋಣ ಐತ್ ನಿಂದು.
ಅಯ್ಯೋ ಮೇಡಮ್.
ಒಂದರ ಹೇಳ್ದು ಕೇಳಕತ್ತೀಯ, ಬಾ ಅಂದ್ರೆ ಬರಕತ್ತೀಯ, ಒದ್ರಿದ್ರೆ ಹೋಗಿ ಕೊಡ್ತೀಯ? ಆ
ಬಿಡ ಉಂಡೆ ಬರಲ್ಲ.
ಎಲ್ಲರೂ ಹಿಂಗ ಅನ್ನಕತ್ತೀರಿ, ಅದಕ್ಕೆ ಒಂದು ಭಾಳ ನಡೆದಿತ್ತ ಒಂದು. ಬಾ ಅಂತ ಕರೆದ್ರೆ ಓಡೋಗೋದು, ನಾಟಕ ಮಾಡೋದು. ಮಾಡು ಮಗನ, ಇನ್ನೊಂದು 2 ದಿನ ಮಾಡು. ಆಕಿ ನೋಡಿ ಸಾಹಿತ್ಯ ಹೆಂಗೆ ನಿಂತಾಳ ಅಲ್ಲಿ ಗುಡ್ ಗರ್ಲಂಗ. ಒಂದಿಟ್ರ ಜೋ ತಿಂತಾಳ ಆಕಿ ಮಮ್ಮಿಗೆ. ಹೊಲಕ್ಕೆ ಹೊಂಟ್ರು ನೋಡ್ರಿ. ಮುಂಜಾನೆ ಎದ್ದು ಇದು ಒಂಥರ ನೋಡೋದು ಖುಷಿ. ಮುಂಜಾನೆ ಎದ್ದು ಆಕಳ ದನ ಕರ ಬುತ್ತಿ ಬುರ್ರಿ ತೊಗೊಂಡು ಹೊಲಕ್ಕೆ ಹೋಗೋದು, ಸಾಯಂಕಾಲ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಲದಿಂದ ಮನೆಗೆ ಬರೋದು, ಇದು ನೋಡೋದ ಒಂದು ಖುಷಿ. ನಮ್ಮಪ್ಪ ನೋಡ್ರಿ ಈಗ ನಾಷ್ಟ ಮಾಡಿ ಆರಾಮ್ ಶಿರಿ ಮುಖಮಿಟ್ಟ ನೀಡಿ. ಏನಪ್ಪ ಇಶಿರಿ ನಿಂದು? ಆಯಪ್ಪ, ಏನಪ್ಪ ಇಶಿರಿ ಅಂದೆ?
ಹಾಂ. ನಂದೇನು ಸರಿ.
ಹೊಟ್ಟೆ ತುಂಬ ಉಣಾದು, ಬಂದು ಆರಾಮ್ ಬಿಸ್ಲಿ ಕಾಸ್ಕೋತ ಮುಕ್ಕೊಳೋದು, ಒಂದು ಸ್ವಲ್ಪ ಹೊತ್ತಾಗನ ಎಮ್ಮಿಗೆ ಓಡೋದು, ಆರಾಮ್ ಜೀವನ ಐತಿ ನೋಡ್ರಿ ನಮ್ಮ ಅಪ್ಪ.
ಸದ್ದು ಹೋಗ್ಬೇಕು ಎಮ್ಮಿಗೆ.
ಚಿಂತೆ ಇಲ್ಲದವ್ರಿ ನಮ್ಮ ಅಪ್ಪ. ಈಕೆ ಅದ ನೋಡ್ರಿ ಭಾಳ ಚಿಂತೆ ಮಾಡಾಕಿಲ್ಲ. ತೆಂಗಿನಕಾಯಿ ಗಿಡ ಏನ ಬಿಲ್ವಾರ ಯಾರು ಹೋಗ್ದಿರಿ ಇಲ್ಲಿ? ನಾನ ಕರ ತಳಗ ಇಳ್ದೇ ಇಲ್ಲ.
ಅಲ್ಲ, ಈಕಿ ಬಿಲ್ಡಪ್ ಕೊಡ್ಕೋ, ನಿಮ್ ಬಿಲ್ಡಪ್ ರಾಣಿ ಎಲ್ಲ ಒಗ್ಯಾಣ ಆದ್ಮ್ಯಾಗ.
ಏಯ್ ಬರ್ಬಾರ ತಳಗ ಹೊಸ ಬಟ್ಟೆ ಹಾಕಿ ಈಗ ಹಚ್ಚಾಕ.
ಹಾ, ಎಲ್ಲಾರ್ಗಿ ಅದನ್ ಮಾಡಿಲ್ಲ ಇದನ್ ಮಾಡಿಲ್ಲ ಅಂತ ಹೇಳ್ಕೊತ ಈಗ ಆಕಿ.
ಎಸ್ ಬಟ್ಟೆ
ಅಯ್ಯೋ, ಇಷ್ಟು ದಿನ ಮಿಸ್ ಮಾಡ್ಕೊಂಡಿ.
ಅಲ್ಲ ದಗ್ದ ಮಾಡಿನ ಅಂತ ಹೇಳಾಕತ್ತಿತ್ತು.
ನನಗೇನೋ ತಂಡಿ ಬಿಡತ್ತದ್ರಿ, ಚಳಿ ಚಳಿ ಭಾಳ ಆಗೈತಿ. ಮೈ ತಕೊಂಡ್ರೆ ಮತ್ತಿಟ್ಟು ಮೈ ಬೆಚ್ಚಗಾಗತ್ತಂತೆ ಮಾಡಿಲ್ಲ ನೀನ ಜಳಕ. ನಮ್ಮ ಶಾರಮ್ಮ ಶಾಂತಮ್ಮ ಬಂದ್ರಂದ್ರ ಈಗ
ಯಪ್ಪ ಬರ್ತಂತು ಅಲ್ಲಿ ಯಾಕೆ ಹೊಂಟಿಸ್ರಿ?
ಚಾಲು ಮಾಡ್ಬಿಡ್ತಾರ್ರಿ ಸದ್ಯಕ್ಕೆ. ನಮ್ಮ ಸೃಷ್ಟಿ ನೋಡ್ರಿ, ಸರಂದು ಮೊಬೈಲ್ದಂದು ವಿಡಿಯೋ ಮಾಡಕತ್ತಾಳ. ಆಕಿ ಬಿಲ್ಡಪ್ ಕೊಟ್ಕೋತ ಕೂತಾಳ, ಬಿಲ್ಡಪ್ ರಾಣಿ. ಮೊಬೈಲ್ದಾಗಿದ್ರ ಬರೀ ಇನ್ನೊಬ್ರು ನಮ್ಮ ಸರಿಗೆ ಹೆಲ್ಪ್ ಮಾಡ್ತಾರ್ರಿ ವಿಡಿಯೋ ಮಾಡಕ.
ದಿನ ಒಂದ್ ದಗ್ದ ಮಾಡಿ
ನನ್ನ ವಿಡಿಯೋಕ್ಕೆ ನಾನ ಮಾಡ್ಬೇಕು. ಎಲ್ಲರಿಗೆ ನಾನು ಮೊಬೈಲ್ ಹಿಡ್ದಿದ್ದ ಕಾಣಿಸುತ್ತ. ಈಗ ನೋಡ್ರಿ, ಕೆಲ ಹೋಗಿ ಕೂತಾಳ. ನಮ್ಮ ಸುಂತಕ್ ಪಾಪ ಇಟ್ಟತನ ಒಗ್ದಾಳ. ಈಕಿ ಒಂದ್ ನಾಲ್ಕು ತೊಗೊಂಡು ಹೋಗ್ಯಾಳ್ರಿ. ಈಗ ನಾಲ್ಕು ಮಂದಿ ಹಿಂದಗಡೆ ಜಳಕ ಮಾಡಿದ್ದು ಬಟ್ಟೆ ತೊಗೊಂಡು ಬಿಲ್ಡಪ್ ಕೊಟ್ಕೋತ ಕೂತಾಳ. ಆಕಿನ ಚಾನಲ್ದಾಗ ಈ ಸದ್ಯಕ್ಕೆ ಆಕಿ ಕೆಲಸ ಮಾಡೋದು ಕಾಣಿಸುತ್ತೆ. ನನ್ನ ಚಾನಲ್ದಾಗ ಯಾರು ಹೆಲ್ಪ ಮಾಡಲ್ಲ.
ಮುಂಜಾನೆ ಸುಟ್ಟ ಅದ್ರ ಮಾಡಿ ಹಾಕಿ ಮಾಡ ನನ್ ಜಾಗ ಜಾಗ.
ನಿನಗೆ ಮಾಡ್ತಾರವ್ವ ಎಲ್ಲಾರು. ನೋಡಲ್ಲ, ಈಗ ಸೃಷ್ಟಿ ವಿಡಿಯೋ ಮಾಡತ್ತಾಳೆ, ನನಗೆ ಯಾರು ಮಾಡ್ಬೇಕು? ಈಗ ಆ ವಿಡಿಯೋ ಮಾಡಕ್ ಮಂದಿ ಹೆಲ್ಪ್ ಮಾಡ್ತಾರ, ಎಡಿಟಿಂಗ್ ಮಾಡಕ್ ನಮ್ಮ ಮೈದ್ನ ಹೆಲ್ಪ್ ಮಾಡ್ತಾನ.
ಇನ್ಮ್ಯಾಗ ಒಟ್ಟ ಮೊಬೈಲ್ ತಗೋರಿ ಅಂದ್ರೆ ಯಾರು ತಗೋಬೇಡ್ರಿ. ಆ ಕೆಂದಿದ್ ಸರಿಯಾಗಿ ಮಾಡ್ಬೇಕು.
ಅಲ್ಲ, ನಾ
ಗೊತ್ತಾಕ ನೋಡ್ಬೇಡ, ಯಾಕೆ ನೋಡ್ಬೇಡ.
ಈ ಸದ್ಯಕ್ಕೆ ಅಂದಿನಂತೇಳಿ ಅವ್ರು ಎಲ್ಲಾರು ಮೊಬೈಲ್ ನಾ ಏನ ಮಾಡತ್ನ್ಯಾಗ ಮೊಬೈಲ್ ತೊಗೊಂಡು ವಿಡಿಯೋ ಮಾಡ್ತಾರ.
ಇಲ್ರಿ, ಬಾಳ್ದಲ್ರಿ. ಅದಕ್ಕ ನಿಮ್ಗೆ ಹೇಳೇ ಬಿಟ್ಟಿರಿ ಬಾಳಕ್ಕ ಅಂತ ಹೇಳಿ.
ಊರನಾರು ಇಲ್ಲೇ ಬಂದು ಒಗ್ಯಾಣ ಹಾಕೊಂಡು ಹೋಕ್ಕಾರ ನೋಡ್ರಿ. ಈಕಿ ಪಾಳ್ಯಾಕ ಹಚ್ಚಿದ್ಲು, ಪಾಪ ಲೇಟ್ ಆಗುತ್ತಂತ ಅವ್ರ ಮುಂದೆ ಹೊಕ್ಕೊಂಡು ಹೊಂಟ್ರ. ಏ ಜರ್ದಾಳ, ಯಾವಕ್ಕಿ ಬಿದ್ದಾಳ ಮತ್ತ?
ಟೆಂಗೆ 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 ಟೆಂಗೆ.
ಡುಮ್ಮವ್ವ ಡುಮ್ಮ ಅವ್ವ ನೋಡಲಿಗ.
ಈ ವಾತಾವರಣ, ಈ ಹಳ್ಳಿ ವಾತಾವರಣ ಎರಡು ಬಾಳ ಮಿಸ್ ಮಾಡ್ತೇವ್ರಿ ನಾವು.
ಹೌದ್ರಿ. ಈ ಸದ್ಯಕ್ಕ ಅಲ್ಲ, ಓಸ್ರು ಹೊರಗ್ ಬಂದ್ವಿ, ನಮ್ಮವ್ವ ಚಿಕ್ಕಮ್ಮ ನಮ್ಮನ್ ಮಿಸ್ ಮಾಡ್ಕೊಂಡತ್ತಾರಿ.
ಇಬ್ರು ಕುಡ್ಕೊಂಡ್ ಕೊರದ ಅಂಟಿನ ಪಲ್ಯ ಬಾಳ ಚಂದ ಮಾಡ್ಯಾರ.
ಟೇಸ್ಟ್ ನೋಡ್ ಬಂದಿ.
ಹುಳಿ ಹುಳಿ, ಖಾರ ಖಾರ.
ಅಯ್ಯೋ ಅಯ್ಯೋ.
ಅವ್ರಿಗೆ ಕೊಡ್ಬೇಕೊಂದು ಕೈಯಾರ.
ತಗೊಂಡ್ ತಗೋ ತಗೊಂಡ್ ಹೋಗ್ಕರಾಳ ಹೋಗತ್ ನಿಮ್ಗೆ ಅವಾರ್ಡ್.
ಸುನೀತಾ, ಸುನೀತಾ.
ಈಕೆ ನೋಡ್ರಿ ಸಾಹಿತ್ಯ ಒಗ್ಯಾಣ ಹೋಗಿತ್ತೇನ ಸಾಹಿತ್ಯ?
ಒಂದ ಬಿದ್ದ.
<laughs> ಅಕ್ಕಿ ಹೊಟ್ಟೆ ಕಿಚ್ಚು ಬಿದ್ದೈತಿ ಈಗ. ಏ ಸುನೀತಾ ತೋದ್ರಕತ್ತಾಳ್ರಿ ಅವ್ರ ಅವನ್ನ.
ನಿನ್ ನಷ್ಟ ಆಗೈತ ಅನಸುತ್ತಿ? ನಷ್ಟ ಆಗ್ಯದ? ನಾಷ್ಟ.
ಒಳಕೊಂಬರ್ರಿ. ಇರ್ಲಿಕ್ಕೆ ಸ್ನೇಹ ನಷ್ಟ ಆಗ್ಯದಿಲ್ಲ, ಒಣಕ್ ಬರ್ತಾವ ಬರ್ರಿ.
ಸ್ನೇಹ ಒಣಗ್ತಾಳ ಜಾಡಿಸಿ ಜಾಡಿಸಿ. ಯವ್ವ ಎಲ್ಲಾರನು ಕರ್ದೀನಿ ಯವ್ವ.
ಒಬ್ಬರನ್ನ ಕರ್ದಾಳ.
ಸರು
ಆಯ್ತಾ?
ಕರ್ದ ಫಸ್ಟ್ ಎಕರೆ ಬಂದ್ ಕರ್ದ ನಾಷ್ಟ.
ಕರ್ದಿಲ್ಲ?
ನನ್ನೆಲ್ಲಿ ಕರ್ದಿ?
ಒತ್ತ ಒದ್ನಂದ್ರ ನೀನೇ ಬೀಳ್ತಿ ಬಕ್ ಬರ್ಲೆ.
ಅಲ್ಲಿ ಕಾಲುವೆದಾಗ ಇದ್ದಾಗ ಕರ್ದಾಳಕಿ.
ಏ ಇಲ್ಲ, ತಾನು ಒಮ್ಮೆ ಮುಖ ಸಕತ್ತಿದ್ಲು.
ಮನ್ಯಾಗಿದ್ದಾರನ್ನ ಬಿಟ್ಟು ಇಲ್ಲಿ ಬಂದು ಇಲ್ಲಿ ದಗದ ಮಾಡೋದು
ಸೃಷ್ಟಿ ಕರ್ದಿಲ್ಲ ಅಮ್ಮ.
ಆಯ್ತಾ? ಎಲ್ಲ ಹೆಸ್ರು ಒಳ್ಳೆ
ಸರಿವಿ ಈಗ ನಿನ್ ಚಾನಲ್ದಾಗ ಬಗನ ಯಾರಾದ್ರೂ ಹಿಂಗತ್ತೆ ಮಾತಾಡಿ ನೋಡು, ನೆಗೆಟಿವ್ ಕಮೆಂಟ್ ಹಾಕಿದ್ರಂದ್ರ ಸೊಲ್ಲಾಪುರ್ಲಿಂದ ಆರ್ ಬರ್ತೀನಿ ಗೋವಾಕ.
ಇದು ನಾವೆಲ್ಲ ಹುಡುಗರ ನಡ್ರಿ, ನೀವ ನಾಷ್ಟ ಮಾಡಿ ನಡ್ರಿ.
ಬಂದಿದ್ದು ಅಲ್ಲ, ಬಂದಿತ್ತ ಕಟ್ ಮಾಡಿ ಒಂದು ಫೋಟೋ ತಗೊಂಡು
ನಾ ಯಾರ ಲಗ್ನದಾಗ ಇಷ್ಟು ಸಣ್ಣರಿದ್ದೇ ಇಲ್ಲ ನೋಡು.
ಅಯ್ಯ ತಂಗಿ, ನಮ್ಮ ಮಕ್ಕಳ ಲಗ್ನದಾಗ ನಾವು ಸಣ್ಣರ್ ಇರ್ಬೇಕಂದೆ ನೀನು.
ಮಕ್ಕಳ ಲಗ್ನದಾಗಲ್ಲ ಹೇಳಿದ್ದು, ಮೊದ್ಲಾಕ ಯಾರ ಲಗ್ನ ಇಷ್ಟು ಸಣ್ಣರಿದ್ದಿಲ್ಲ ಅನ್ನೆ.
ಸರಿ ಇದ್ಲಲ್ಲ ಅಕ್ಕನ ಲಗ್ನದಾಗ.
ಅಕ್ಕಿ ಇದ್ಲು, ನಾವ್ ಇದ್ದಿಲ್ಲ.
ಸರಿ ಪಿಲ್ಲ ನಟ್ಟಿದ್ಲ.
ಚಾನಲ್ ಚಾನಲ್ ಅಡ್ಡಾಡಕ್ ಹೋಗಿದ್ದೆ.
ಸರಿ ಎಷ್ಟ್ ಚಂದ ನೋಡ್ತಾವ ನೋಡ್ರಿ ಸರಿವ ನನ್ನ.
ಚಾನಲ್ ಚಾನಲ್ ಅಡ್ಡಾಡಕ್ ಹೋಗಿದ್ದೆ.
ಸರು ಅತ್ ಎಷ್ಟ್ ಚಂದ ಹೋದ್ರ ನೋಡಂಗಿಲ್ಲ.
ಬರ್ರಿ ಯವ್ವ,
ಸರಿವಿ ಸರಿವಿ ಅಂದ್ರೆ ನೋಡ್ತಾ.
ಅಯ್ಯೋ,
ಆ ಬಾವ ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ ಯಾವಾಗಾರ ತಿಕ್ಕೊಂಡಿದ್ದೇನೆ ಬ್ರೇಸ್ ತಗೊಂಡ್ ಕಾಲ.
ಸಾಕ್ ನಡಿ, ಬರ್ತೀವಿ ನಾವು. ಸೀರೆ ಪ್ಯಾಂಟ್ ಬಿಟ್ಟು ನೋಡಿ.
ಇವ ಪಿಲ್ಯಾಗ ಒಟ್ಟು ಹೊಟ್ಟಿ ಕಿಚ್ರಿ.
ಅದು ಇದಿತ್ತಲ್ಲ ಕಲ್ಲು.
ಸರಿ ನಡಿ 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 ಹೋಗಮ್ ನಡಿ ಎದ್ದೇಳ.
ಅಲ್ಲ ಪತ್ರಾಣಿ ಇಲ್ಲಿ ಹೆಂಗ್ ಹೋಗ್ದಾರ ಅವರು?
ಅಯ್ಯವ್ವ, ಒಬ್ರ ಮಾತ ಒಬ್ರ ಕತಿಯ.
ಏ ನಡ್ರಿ, ಅದು ಒತ್ತೈತ್ ನಡ್ರಿ. ಏ ನೀ ನಡಿ, ನೀ
ಇಬ್ರು ಬೀಳ್ತೀರಿ ನೀವು, ಇಬ್ರು ಬೀಳ್ತೀರಿ ನೀವು.
ಆ ಬಿದ್ದೇವ ಅವ್ರ ಇವ್ರು ಹೊಡ್ಕಂತ.
ಆಗ
ಬುಳ್ಸ್ಲೆ ಕೆಡಲೆ, ಬುಳ್ಸ್ಲೆ ಬುಳ್ಸ್ಲೆ ಬುಳ್ಸ್ಲೆ.
ನಮ್ ಜಗಳ ಹಂಗೈತಲ್ರಿ. ನಮ್ ಸರಿವ ಇಷ್ಟು ಕಾಡ್ತಾಳ್ರಿ ಎಲ್ಲಾರ್ಗಿ, ಕನ್ನಪಟ್ಟಿ ಕಾಡ್ತಾಳ ನೋಡ್ರಿ. ಕೆಂಪು ಗಜ್ರಿ, ಕೆಂಪು ಚೋಳ ಇಟ್ಟ ಇರ್ತತ್ರಿ, ಕಡದ್ರ ಚುರುಕ್ ಭಾಳ ಅಂತ್ರಿ ಹಂಗಿಕ್ಕಿ ಕೆಂಪು ಚೋಳು.
ತಕರ ಮೂಳ್ ತಕಾದನ.
ಹಾಯ್.
ಇದು ನನ್ನ ಬಂಗಾರ, ಇದು ನನ್ನ ಮುದ್ದು ಬಂಗಾರ. ಮುಂದೆ
ನನ್ ತಲೆ ಆಕಾರ ನೋಡು ಹೆಂಗಿದೆ.
ಸರಿ, ನನಗಂತ್ರ ಹತ್ತಕ ಬರಲ್ಲ, ಕೈ ಕೊಡ್ಬೇಕಿತ್ತು ಯಾರು.
ತಲೆ ತಕೊಂಡೇನ?
ಸಿರಿಂದ ಹೇಳ್ಕೊಂಡಾತು.
ಆ ಮೂಳ ಎಟ್ಟೈತಿ, ಎಲ್ಲ ಐತೆ ನೋಡಕತ್ತಾನ ಏನ. ನಡಿ.
ಅಯ್ಯೋ, ಕಾಲಾಗರ ಎದ್ಕೊಂಡ್ ಬಾರಲು.
ಸೃಷ್ಟಿ ಸೋನಿ ಮಿಸ್ ಮಾಡ್ಕೊಂಡಿವಲ್ಲ ಅದು ಸೀನ್.
ಯಾವ್ದ?
ಯಾವ್ದು?
ಇದ ಕೂತ್ ಒಗ್ಯಾದು ಬಾಂಡೆ ತಿಕ್ಕದು, ಬಾಂಡೆನುಗನ ಸ್ವಚ್ಛ ಆತಾವ.
ಪಾಪ ಮೊದ್ಲ ಗೊತ್ತಿದ್ರ ಬಾಂಡೆ ತಿಕ್ಕಿದ್ರೆ ಗೊತ್ತೇ ಇಲ್ಲ.
ಎಲ್ಲ ಕಾಂಟ್ರಾಕ್ಟ್ ನಾವೇ ಹಿಡ್ದು ಬಿಡ್ತಿದ್ವಿ.
ನಡೀತು ಪಿಲ್ಯಾ ಸಿರಿ.
ಬಸ್ ಹೊಂಟತ್ತು.
ಇಬ್ರು ಬಂದ್ರ ಬೇಷಾತು.
ನೀನ್ ಇದ್ದ ಬಸ್ಸಿಗೆ ಬಂದ್ರೆ ನೀವು ರಿಟರ್ನ್?
ಯಾಕೆ ಲೇಡೀಸ್ ಇಲ್ಲ ನೀ ಕಂಡಕ್ಟರ್?
ಆ
ಲೇಡೀಸ್ ಇಲ್ಲ ನೀ ಕಂಡಕ್ಟರ್?
ಏ ನಿಮ್ಮೂರನ್ನೋರು ಇರ್ತಾರಲ್ಲ ಮಮ್ಮಿ.
ಕಟ್ಕೊಂಡಾರ ರೂಟಿಗೆ.
ಆ
ಆಲೂರವ್ರು ಬರ್ತಾರ, ಕೆಸಪುರವ್ರು.
ನಿಮ್ಮೂರ ಅಣ್ಣ ಇದ್ನಲ್ಲ ಮೊನ್ನೆ.
ಒಂದೊಂದ್ ಒಂದೊಂದ್ ವಾರ ಒಬ್ರೊಬ್ರು ಚೇಂಜ್ ಆಕ್ಕಾರ ಅವ್ರು.
ಚೇಂಜನ?
ಒಂದೊಂದ್ ವಾರ ಅಲ್ಲ, ಒಂದೊಂದ್ ವರ್ಷ ಒಬ್ರೊಬ್ರು.
ಒಂದೊಂದು ವರ್ಷ. ಮತ್ತೀಗ ಹಾಕ ಬರಲ್ಲನ?
ಆಕಿ ಕಂಡಕ್ಟರ್ ಫಿಕ್ಸ್ ಇರ್ತಾಳ.
ಹ್ಞೂ, ಡ್ರೈವರ್ಗಳ
ಡ್ರೈವರ್ಗಳು ಒಟ್ಟೆ ಚೇಂಜ್ ಆಗ್ತಾರ. ಯಾರು ಪುರಾಟ ಆಗಲ್ಲ ನಮ್ಮೂರ್ ಬಸ್ಸಿಗೆ.
ನಾನು ನೋಡೇ ಇಲ್ಲ. ಯಾಕನ?
ಜಗಳ ತಕೊಂಡ್ಬಿಡ್ತಾರ.
ಅದಕ್ಕೆ ನಿಮ್ಮೂರನ್ನಾರ ಪುರಟಕ್ರನ?
ಆಕಿ ಯಾವ್ದು ಕರೆಕ್ಟ್ ಆಗಿ ಹೇಳ.
ಹೌದು, ಮತ್ತೆ ಹಂಗೆ ಇರ್ಬೇಕು.
ಯಾಕಂದ್ರ ಆಕಿನೂ ವಾಪಸ್ ಜಗಳ ತಕೋತಾಳ.
ಹೌದು, ಸಂಬಾಯ್ತಿದ್ರೆ ಈಗ ನಡೆಯಂಗಿಲ್ರಿ ಕಾಲ. ಯಾರು ಹೆಂಗಿರ್ತಾರ ಅವ್ರು ಕೂಡ ಹಂಗೆ ಇದ್ದು ಬಿಡೋದು. ಜಗಳ ಮಾಡೋರು ಕೂಡ ಜಗಳ ಮಾಡೋದು, ಚಂದ ಇರೋರು ಕೂಡ ಚಂದ ಇರೋದು, ಕಾಮಿಡಿ ಮಾಡೋರು ಕೂಡ ಕಾಮಿಡಿ ಮಾಡೋದು, ನಗರ್ ಕೂಡ ನಕ್ ಬಿಡೋದು, ಅಳಾರ್ ಕೂಡ. ಆ ಆ ನಮ್ಮ ಒಬ್ರು ಸಿಸ್ಟರ್ ಹೇಳ್ಯಾರ, ಯಾದಗಿರಿ ಹತ್ರ ಒಂದು ಊರೈತಿ, ಆ ಸಿಸ್ಟರ್ ವಿಡಿಯೋ ನೋಡತ್ರಿ, ಕಮೆಂಟ್ ಹಾಕ್ರಿ. ಏನ್ ಹೇಳಾರ ಗೊತ್ತೇನು? ನಗರ್ ಕೂಡ ನಗರ್ ಕೂಡ ನಗ್ಬೇಕತ್ತ, ಆಳಾರ್ ಕೂಡ ಅರ್ಬೇಕತ್ತ, ನಮ್ಮನ್ನ ನೋಡಿ ಉರ್ಸರ್ ಎದ್ರಿಗೆ ಇನ್ನಟ್ಟು ಉರ್ಸ್ಬೇಕತ್ತ.
ಒಂದ್ ವಾರ ಬ್ಯಾರೆದವ್ರು ಬಂದಿದ್ರು. ಊರಿಸ್ಬೇಕು.
ಹೌದು. ಎಷ್ಟು
ಒಂದ್ ವಾರ ಬೇರೆದವ್ರು ಬಂದಿದ್ರು. ಅವ್ರನ್ನ ಅಳಿಸಿ ಕಳಿಸ್ಬಿಟ್ರು ಹೊಸರು ಕೂಡಿ.
ಪಾಪ.
ಹಂಗ ಆಕಿನೇ ಬಂದ್ಲ.
ಯವ್ವು, ಅಲ್ಲಿ ನೋಡಲಿ ಸೃಷ್ಟಿ. ಅವ್ನು ಇವ ಜಗ್ಗಕತ್ತಾನ್ರಿ. ನಮ್ಮ ಅಪ್ಪನ ಸುಕ್ಕನಿದ್ದಿ ನೋಡ್ರಿ, ಎಂತ ಬೇಡ ಬಗ್ಸ್ ಬಂದಾನ್ರಿ ಯಪ್ಪ, ಪುಣ್ಯದವ್ ನೋಡ್ರಿ. ಇಂಥ ಸುಖ ಎಂತ ಕರೋಡ್ಪತಿಗೆರೆ ಬರ ಸಿಗುತ್ತಾನೆ ಹೇಳ್ರಿ. ನಿಮ್ಮ ಮುತ್ತನಂತ ನಸೀಬ ಎಂತ ಕರೋಡ್ಪತಿಗರ ಸಿಗುತ್ತಾನೆ ಹೇಳಿ ನೋಡೋಣ. ಆ ಮಸ್ತ್ ಜಡ್ತಾ ಜಡ್ದು ಸ್ವಲ್ಪ ರೆಸ್ಟ್ ಮಾಡಿ ದನ ಬಿಟ್ಟು ಗಿಡದ ನಾಳೆ ಮುಕ್ಕೊಂಡ ದನ ತಾವೇ ಮೇಯ್ತಾವ್ರಿ. ದನ ಬಗನ ಎಲ್ಲರ ಬೇರೆ ಕಡೆ ಹೋದ್ವು ಅಂದ್ರ ದನ ಕಳ್ಕೊಂಡು ಎಲ್ಲಾರ್ಗಿ ಟೆನ್ಷನ್ ಕೊಟ್ಟು ಆರಾಮ್ ಕೂತ್ ಬಿಡ್ತಾನ್ರಿ ನಮ್ಮಪ್ಪ.
ಕಳ್ಕೊಂಡ್ರ ಜಲ್ದಿ ಬಂದ್ರ ಅದು ಹುಡ್ಕಕ್
ಹಾ, ಕಳ್ಕೊಂಡ್ ಮ್ಯಾಗಾರ ಹೋಗ್ಯಾವ ಅಂತಾರ, ಬರಲ್ಲ ಗುಟ್ಟ.
ಬರೀ ಯಾರಕ್ ಬರ್ತಾನ ಕಳ್ಕೊಂಡ.
ಅಂದ್ರ ಆವಾಗ ಗಾಬರೆ ಹುಡ್ಕ್ಯಾಡ್ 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 ಲಾಸ್ಟಿಗೆ
ಸಿಗ್ಲಾರಂಗಾಗನ ಬರ್ತಾನ ಮನಿಗೆ.
ಹಾ ಆಪ್ಷನ್ ಇಲ್ಲ ಅಂದಾಗ ಅವ ಓಡ್ ಬರ್ತಾನ. ನಡಿ ಪಿಲ್ಲೆ, ಮೈ ತಕೊಳ ನಡಿ. ಈಗ ಮೈ ತಕೊ ನಡಿ ಅಂದ್ರೆ ಏ ಅನ್ನೋದು, ನಾಷ್ಟಾ ಮಾಡಿ ನಡಿ ಅಂದ್ರೆ ಏ ಮಾಡೋದು.
ಲ್ಯಾಪಿ ಲ್ಯಾಪಿ.
ಏ ಒತ್ತ ಒದಿಲ್ಲ ಅವನಿಗೆ. ನೋಡ್ರಿ, ನಮ್ಮ ಸರುಣ್ ಚಾನಲ್ ಆಫ್ ಸ್ಟುಡಿಯೋ ಮಾಡಕತ್ಲು. ಒಮ್ಮರ ಒಮ್ಮರ ನಾ ಹೇಳಾರ್ದ ಮೊಬೈಲ್ ತೊಗೊಂಡು ಮಾಡೋದು. ಸರುಂಟಿಗೆ ಹೆಂಗ್ ಮಾಡ್ತೀರಿ?
ನಾನು ಮಾಡಂದ್ರ ಹಿಡ್ಕೊಂಡ್ ಇಟ್ ಮಾಡ್ತೀನಿ, ಮಾತಾಡಕ್ಕಲ್ಲ ನಾನು.
ಮಾತಾಡ್ಬೇಡ.
ಹಾ, ಹಿಡ್ದು ಮಾಡಂದ್ರ ಇಟ್
ನಮ್ಮ ತಮ್ಮ ಮಾತಾಡ್ತಾನ ನಾಳೆ.
ಮಾತಾಡ್ತಿದಾರ.
ನಮ್ಮ ತಮ್ಮ ನಾನ್ ಸ್ಟಾಪ್.
ನಾಷ್ಟ ಮಾಡೋದ್ ಬರ್ರಿ ಅಂತ ನಾನು ಉಪವಾಸ ಇದ್ದೆಲ್ಲ ಅವ್ನ ಕರೆಯತ್ತೀನಿ. ನಾಷ್ಟ ಮಾಡ್ಯಾರ, ಬಗಣಿ ತುಂಬ ಮಾಡ್ಯಾರ. ನಾನು ಚುಟ್ಟಿ ಸುಂತಾಕದಿ.
ಅಪ್ಪನ ಯಾರ್ ತಾಟ ನಾಷ್ಟ ತಿಂದಾನ, ಮಸ್ತ್ ಆಗೈತೆ ಅಂತೇಳಿ. ಮಾಮನು ಮಸ್ತ್ ಮಸ್ತಾಗೆ ನಾಷ್ಟ ತಿಂದಾನ. ಹೋಗತ್ನಾಗ ಏನಂದ್ರ ಮಾಮ, ಸೂಪರ್ ಎಕ್ದಮ್ ಏಕ್ ನಂಬರ್ ಅಂತ ಹೇಳಗ ನಮ್ಮ ಮಾಮ.
ಅದಕ್ಕ ನೀವು ತಿಂದು ನಮ್ಗೆ.
ಅದಕ್ಕ ಅಷ್ಟ್ ಚಲೋ ಆಗೈತೆ. ಎಟ್ಟತನ ಕರಿಬೇಕು ನಾನು? ಬರ್ರಿ ವಾ, ಇದ್ದದ್ದು ಹಂಚ್ಕೊಂಡ್ ತಿನ್ನಮ್ಮಂದ್ರ ಅದು ಆರನ ಹೆಂಗಾಗುತ್ತೆ ನೋಡು, ಒಣ ಒಣ.
ಅಲ್ಲ, ನೋಡಕ್ ಚಂದ ಆಗೈತಿ, ಸದ್ದ ತಿನ್ಬೇಕನ್ನಂಗ ಆಗೈತಿ.
ಮತ್ತ? ನೋಡಕ್ಕಲ್ಲ, ತಿಂದ್ರ ಕುಂಡಿ ಕಡಿಬೇಕು. ನಮ್ಮ ರತ್ನ ಡೈಲಾಗ್ ರೀ ಇದು, ನನ್ನ ಡೈಲಾಗ್ ಅಲ್ಲ.
ಅದಕ್ಕ ಒಂದಿಟ್ಟು ಬಾನ ಬೆಳ್ಳುಳ್ಳಿ ಮೊಸರು ಹಾಕೊಂಡಿನಿ.
ಬಾನ ಒಂದ್ ಇಟ್ರ.
ಇದು ಹೆಂಗ ಸುಂತ?
ಮಸ್ತ್ ಐತಿ ಇದು.
ರಾತ್ರಿ ನೆನಿ ಇಟ್ಟು.
ನನಗೆ ಇದು ಭಾಳ ಇಷ್ಟ.
ಹಾ.
ನಂಗೂ ಭಾಳ ಇಷ್ಟ.
ಬುತ್ತಿ ರೊಟ್ಟಿ ಯಾರ ಕೊಟ್ರ ಖರ್ಚಕ್ಕೆ ಎಲ್ಲ ವೇಸ್ಟ್, ಬಾನ್ ಒಂದ ಹೊಟ್ಯಾಗ.
ಮತ್ ನನಗ ಅನ್ನ ಮಾಡಿ ಕಲಿಸ್ತಾರ ಎಲ್ಲಾರು ಹೆಚ್ಚ ಹೆಚ್ಚು, ನಮಗ್ ಮಾರು ಬನ ಮಾಡಲ್ಲ.
Original original, artificial artificial.
ಅನ್ನ ಮಾಡಿ ಮೊಸರು ಕಲಿಸದಕ್ಕ.
ಅದೇ ಅದು ಮೊಸರು ಅನ್ನೋದು.
ತೊಗರಿನ ಉಪ್ಪು ಹಾಕಿ ಸೇರಿ ತಿನ್ಬೇಕಂತೇಳಿ. ಯವ್ವೋ, ದಾಳಂಬ್ರಿ ಎಣ್ಣೆ ಎದಕ್ಕೂ ಬೇಡ, ಅದು ಕೈಯ ಸಿಕ್ಕು ಮಾಡಿದ್ರವು. ಏ ಯವ್ವ, ಏನು ಕಮಯ್ಯವ ಇವತ್ತು ಸಾರ ಮುಂದು ಶಾಂತ ಮುಂದು ಮನಿಯೆಲ್ಲ ಬೊಗಣಿ ತುಂಬಿಟ್ಟವ್ರಿ ಇವ್ರು ಅಡ್ಗೆ ಮಾಡಿಟ್ಟು.
ಕಮಾಯಿನೂ ಮಾಡಿ ಚಮಚ ಇತ್ತಲ್ಲ, ಸರಿಗೆ ಕುಡ್ದಲ್ರಿ ನೀರು, ಬೊಗಣಿಲ್ ಕುಡ್ದು ಇವತ್ತು. ಚಮಚ ಇತ್ತಲ್ಲ ಸುಜಾತ ಮುಸರಿ ಇಲ್ಲ. ಬ್ಯಾಳೆ ತಿರ್ಬಿತ್ತು, ಬ್ಯಾಳೆ ತಿರ್ಬಿತ್ತು ತಗೊಳ್ಳಿ. ಹ್ಞೂ, ಗಾಡ್ದು ಇಲ್ಲೇ ಐತ್ ಬಿಡು. ಯಾರಿಗೆ ಬಿತ್ತು?
ಏನೇನ್ ಮಾಡಿರವ ಕಮಾಯಿ ಮುಂಜಾನೆದ್ದು?
ಕಣ್ಣಿಗೆ ಕಾಣುತ್ತಲ್ಲವ?
ನೀನ್ ನಾಷ್ಟ ಊಟ ಮಾಡ್ಲಿಕ್ಕಂದ್ರ ಪುರೋಳಿ ಉತ್ಕೊಂಡು ಹೊರ್ಯಾಕ ಹಂಗ ಕುಂದ್ರಬೇಡ ಕಾಟದ ಮೇಲೆ ಹಂಗ ಕುಂದ್ರ.
ಯವ್ವ, ನಾಷ್ಟಾ ಊಟ ಮಾಡಿದ್ರ ಮಸ್ತು.
ನೀನು ಅವಲಕ್ಕಿ ಅವ್ರಿಗೆ ಉಳಿಸ್ಲಿಲ್ಲ ಅಂತಲ್ಲ.
ಯವ್ವ, ಎಟ್ಟಕೊಂದ ಎಟ್ಟಕೊಂದ ತಿಂದ್ರಿ ಯವ್ವ, ಎಟ್ಟದ ಕರಿಬೇಕು ಚಿಕ್ಕಮ್ಮ. ಮಾಮ ಎರಡ್ ಸರಿ ತಗೊಂಡ, ಆಪ್ ಎರಡ್ ಸರಿ ತಗೊಂಡ. ಇಲ್ಲಿ ತೆಗ್ದೀನಿ ಇವ್ರಿಗೆ ಅದಕ್ಕಂತೇಳಿ.
ಬಾನ ಕಾಳು.
ಇಲ್ಲಿ ನೋಡ್ರಿ, ಇದು ಕೊರ್ದಿಟ್ಟಿನ ಪಲ್ಯ ಮಾಡ್ಯಾರಿ, ಮಸ್ತಾಗಿರ್ತೈತಿ. ನಮ್ಮ ಸರ ಅಲ್ಲೇ ಹೇಳ್ಕೊತ ಬಂದ. ಯವ್ವ, ನಮ್ಮ ಶಾರಾ ಮಸ್ತ್ ಮಾಡ್ತಾಳ್ರಿ ಕೊರ್ದಿಟ್ಟಿನ ಪಲ್ಯ.
ಇತ್ತೋಲೆ ಬೇಡ.
ತಗೋ.
ಏ, ಇಲ್ಲಿ ಐತ್ ನೋಡು. ಎಲ್ಲಿ? ಅಲ್ಲಿ ಐತ್ ನೋಡು, ತಗೋ.
ಹೌದು, ಎಲ್ಲೇ ಉಂಡಿ.
ಎಕ್ಸ್ಟ್ರಾ ಪೀಸ್ ಇಟ್ರೇನ ಮತ್ತೆ?
ಹ್ಮ್, ಐತ್ ನೋಡಲ್ಲಿ.
ಇವತ್ತು ನಿಮ್ದ ಕಮಾಯವ ಯವ್ವ.
ಯಾರ್ದಾರ?
ಅಲ್ಲ, ಅಡ್ಗೆ ಮನಿನೇ ಗುತ್ತಿಗೆ ಹಿಡ್ಕೊಂಡ್ ಮಾಡಿರಲ್ಲ ಅದೇ ಇವತ್ತು.
ಆತ್ರಿ.
ಮೊಮ್ಮಗಳದು ಮಸ್ತ್ ಸೂಪರ್.
ಮತ್ ಮಾಡ್ಬೇಕಲ್ರಿ.
ಯಾರಿಗಾದ್ರೂ ಬುತ್ತಿ ರೊಟ್ಟಿ ಮತ್ತ ಬೈಕಿ ಬುತ್ತಿ.
ಯವ್ವ ಬಿಡು ಯವ್ವ, ಜಗ್ ಮಂದಿ ಅಮ್ಮ ಬರ್ಬೇಕಾಗಿತ್ತು, ನಿಮ್ ಬಾನ ಉಣ್ಬೇಕಾಗಿತ್ತು ಅಂತಾರ.
ಅಲ್ಲ, ಕರೀರಿ ನಮ್ಮವ್ವ, ನಮ್ಮವ್ವ ಬಂದ್ ಮಾಡ್ಕೊಡ್ತಾ.
ನೋಡಿರಲ್ರಿ, ಸವಿತಾನ್ ಬುತ್ತಿ ರೊಟ್ಟ್ಯಾಗ, ಸವಿತಾನ್ ಹೊಟ್ಲೆದಾಗ ಬಾನ, ನಮ್ಮ ಮನ್ಯಾಗ ಕರ್ಚಿಕಾಯಿ ರೊಟ್ಟಿ.
<laughs>
ಅಲ್ಲ.
ಸರು ಸರು.
ಸರುಂದು ನೋಡ್ಯಾರ ಎಷ್ಟೋ ಮಂದಿ, ಅಮ್ಮ ನಿಮ್ ಬಾನ ಉಣ್ಬೇಕಂತಿದ್ರಿ, ಹೊಳ್ಳಿ ಮೊಮ್ಮಗಳದ್ ಮಾಡೀವಿ ಬರ್ರಿ ಅಂದ್ರ ಸರಿ ಇದಾರ. ನಾ ಸಟ್ಕೊಂಡಿನ್ರಿ, ಎಲ್ಲಾರು ಸಬ್ಸ್ಕ್ರೈಬರ್ ಬರ್ತೀನಿ ಬರ್ತೀನಿ ಅಂದ್ ಯಾರು ಬಂದಿಲ್ಲ ಕೆಲವು ಮಂದಿ.
ನಾವು ಕರ್ದೇ ಇಲ್ಲ ಹೆಚ್ಚ. ನಾನಂತ್ರ ನನ್ನ ಚಾನಲ್ದಾಗ ಕರ್ದಿಲ್ಲ.
ದೂರ ಆಗತ್ತಾ, ಬರ್ತಾರೆ ಇಲ್ಲ ಅಂತೇಳಿ ನಾನು ಅಂಕರು ನನ್ನ ಇಟ್ಟು ಇಟ್ಟು ನನ್ನ ಚಾನಲ್ದಾಗ ಇರೋರು, ಚಾನಲ್ ಅಲ್ರಿ, ನನ್ನ ನಂಬರ್ದಾಗ ಇರೋರಿಗೆ ಬರ್ರಿ ಬರ್ರಿ ಅಂತ ಹೋದ್ರಿ. ಎಲ್ಲರಿಗೆ ಈ ಬುತ್ತಿ ರೊಟ್ಟಿ ಮಾಡೀವಿ. ಎಲ್ಲರಿಗೆ ನನ್ನ ಕಡೆಯಿಂದ ನಮಸ್ಕಾರ. ಹೆಂಗಾಗೈತಿ, ಕಣ್ಣಿಗೆ ಹೆಂಗ್ ಕಾಣಿಸಂತೆ ಹೇಳ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು.
ಬುತ್ತಿ ರೊಟ್ಟಿಗೆ ಏನೇನು ಅರೇಂಜ್ ಮಾಡೀವಂತ ನಾವು ಲಾಸ್ಟ್ ಫೈನಲ್ ಟಚ್ ತೋರಿಸ್ತೀವ್ರಿ.
ಬುತ್ತಿ ಈಗ ಡಬ್ಬಿ ಕಟ್ಟಾಗ.
ಡಬ್ಬಿ ಕಟ್ಟ.
ಚಟ್ನಿ ಅದು ಎಲ್ಲ ಈಗ.
ಹ್ಞೂ.
ಆಯ್ತು ಆಯ್ತು, ಬಿಡ್ಬೇಡ ಆಯ್ತು.
ಆಕಿ ಸೀರೆ ಉಟ್ಕೊಳಕತ್ತಾಳ ನೀವು.
ಹೌದು, ಎಲ್ಲರೂ ಮನೇಲಿ ಅಂತ ಒಳಗೋರು ಒಳಗ್ಲಿ ಒಳಗ್ಲಿ ಅಲ್ಲ.
ಆಯ್ ಮಾರಿಗತ್ತು.
ನಾವು ಸಾಹಿತ್ಯ ಎಲ್ಲಿಗಾರ ಒಮ್ಮೆ ಸೀರೆ ಉಟ್ಕೊಂತಿರ್ತೀವಲ್ಲ, ನಾ ಡ್ಯೂಟಿಗೆ ಹೋಗ್ತಾ ಅವಾಗಿಂದ ಸೀರೆಗ ಸಾಕಾಯಮ್ಮ.
ಬಂದ್ ನಿಲಕ್ ನಿಲಕ್ ನಿಗಸ್ತಾನ.
ಯಾಕ್ರಿ ಯಾಕ್ರ ನಮ್ಮ ಕಡೆ ಹಿಡಿಯಕತ್ತೀರಿ?
ಹೌದ್ರಿ ಮೇಡಮ್ ಅವ್ರ.
ಇರ್ಲಿ ಬಿಡ್ರಿ.
ನಿಮ್ಮ ಅಕ್ಕ ಒಬ್ಬೇಕ್ ಬಂದ್ರೆ ಬೇಷ್ ಆಗುತ್ರಿ.
ಹ್ಮ್.
ಭಾಳ ಕಾರ್ಬಾರ್ ಮಾಡ್ತೀರಾ ರೀ?
ಇಲ್ಲ, ಕಾರ್ಬಾರ ಹೆಚ್ಚಿಗೆ
ಸರಿ, ನೀ ಚಾನಲ್ ಬಂದೈತ್ಲೆ ಅದು ಇಬ್ರದು ಕಾರ್ಬಾರ್ ಪಾತಾಡ ಬೇಡಲಿದ್ದೆ ಪಾತಾಡ.
ಏನ್?
ಅಲ್ಲ, ಅವ್ರ ಅಕ್ಕ ಪಾತಾಡಿದ್ಲಿಲ್ಲ, ತಂಗಿ ಯಾಕೆ ಬರ್ಬೇಕು ಪಾತಾಡಕ?
ಮಾಡ್ಬೇಕಂತ.
ಇಟ್ಟಿರೋದು.
ಏನ್?
ಎರಡು ಅವಾರ್ಡ್.
ಲಾಸ್ಟಿಗೆ ಕೊಡ್ತೀನಿ.
ನಾವು ಕೊಡೋರು ನೀವು ತಗೊಂಡು ಹೋಗ್ತಾ ಇರ್ಬೇಕಷ್ಟ.
ನಿಮಗೆ ಯಾರು ಕೊಡ್ಬೇಕು ಮತ್ತೆ?
ನಮ್ಗೆ ಬೇಡ.
ಇಲ್ಲ.
ನಮ್ಗೆ ಬೇಡ, ನಾಳೆ ನಿಮ್ಮ ಮನೆಗೆ ಬಂದಾಗ ಅಲ್ಲೇ.
ಹಂಗೆ ಮಾಡ್ಬೇಡ್ರವ.
ಇದ್ರದ್ದೆಲ್ಲ ನಾನು ಹುಡುಗರು.
ಮೊದ್ಲು ಬಂದ ನೋಡ್ರಿ ಶಾರಮ್ಮ.
ಅಯ್ಯೋ.
ಎಲ್ಲ ಮಾಡ್ಬೇಕು ನೋಡ್ರಿ.
ಎಲ್ಲ ಇಷ್ಟೆಲ್ಲ ನಾನೇ ಮಾಡಿದ್ದು.
ಅಯ್ಯೋ.
ಕೊಳ್ಳಾನು ಪಳ್ಳಾನು ಎಲ್ಲ ಬಿಚ್ಚಿ ಬಂದಿಲ್ಲವ.
ಹೌದು, ಖರೆ ಅರ್ಪೇರಿದಾಗ ಐತಿ ಇದು. ಸೈತಾನ್ ಮಗ ಅಲ್ಲಾಡ ಹೆಂಗ್ ಮ್ಯಾಲ ಮೇಲೆ ಬರೇ ತೊಗಟಿ ತಿಂತೈತೆ.
ಆ ಬಚ್ಚಲ್ದಾಗ ಸಾಮಾನು ಅದ ನೋಡೋಣ, ತೊಂಬೋಗು.
ಹೆಚ್ಚ್ ಕೊಡ್ಬೇಡ ಅವನ್ನ, ಕಂಡ ಬಿಟ್ಟು ಬರೇ ತೊಗಟಿ ತಿಂತೈತಿ ನೋಡೋದು.
ಪಿಲ್ಲ, ನೀ ಎಲ್ಲ ತಿಂದಿ, ನಿನ್ ಬೆಳೆ ನೆಟ್ಗಾತು. ಇರ್ಲಿಕ್ಕಂದ್ರ ಶಾರಮ್.
ನಾವ್ ಅದೀವಲ್ಲ ಅರ್ಧ ಮರ್ಧ.
ಚೇ ಚೇ.
ಚೂರಿ ಚೂರಿ ಹಾಕ್ತೀವಿ.
ಮೆಂಟಲ್ ಹೋಬಡಿ.
ಬುಲಿಕಾಯಿ ಕೊಯ್ತಾಳತ್ ನೋಡ್ರಿ ನಮ್ಮ ಪಿಲ್ಲೆ ಅಂತ.
ಮತ್ತೆ ಅನ್ಬಾಡ ಅಂತೀರಿ, ನೀವು ಅಂತೀರಲ್ಲ.
ನಾವು ಸೈಲೆಂಟ್ ಆಗಿ ಸಿಂಪಲ್ ಆಗಿ ಹೇಳಕತ್ತೀವಿ.
ಸರು ಅಂಡರ್ ಬಿಡ್ಕೊಂಡಿತ್ತಲ್ಲ, ಅಕ್ಕ ಕೊಟ್ಬಿಡ ಬಟ್ಟಿ ಹೋಗಿ.
ಬುಲ್ಲಿಕಾಯಿ ಎಕ್ಸ್ಪೆಕ್ಟ್ ಅದು ನಡೀತದ.
ನೀನು ಒಬ್ಬಾಕಿ ಬಸ್ನಾಗ ಏನು ಯಾರ ಇವರು.
ಇದು ಕಲರ್ ಕತ್ತತ್ತ ತೆಳಕ್ ಹೋಗಿ ಅದು.
ಓ.
ಸೋರುತ್ತಲ್ಲ.
ಅದನ್ನ ಯಾರು? ಏ ಒಮ್ಮೆ ಮಮ್ಮಿ ಕುಡಿಯೋದೆ. ಏ ಬಾಯ್.
ಏ ಗಳತ್ಲ ಇವಾಗ ಶರಮಚ್ಚೆ.
ಏ ಕೊಳ್ಳ ಸಾಮಾನು ನೋಡಲ್ಲ ಬಚ್ಚಲ್ದಾಗ.
ಏ ಪಿಲ್ಲ, ಕೊಟ್ಟು ಬಂದ್ ಅದನ್ನ ತಗೊಂಡು ಅಲ್ಲಿ ಮಮ್ಮಿ ಕೈ ಕೊಟ್ಟು ಬಾ. ಆಯ್ತು, ಸಾಮಾನ್ ತಗೋ ಫಸ್ಟ್.
ಬೀಗ್ರ ಯಾವಾಗ ಬರ್ತಾರಂತ?
ಬರ್ತಾರೆ ಈಗ ಅಣ್ಣ, ಬರ್ರಿ ಅಂತೀವಿ.
ಶಾರಮ್ಮವ್ರೇ, ಶಾಂತಮ್ಮವ್ರೇ,
ಹೋರಿ.
ಹೇಳ್ರಿ.
ಹೆಂಗ ಅನಿಸಿತ್ರಿ ನಮ್ಮ ಮಗಳ ಮದ್ವೆ? ಅಭಿಪ್ರಾಯ ತಿಳಿಸ್ರಿ.
ನಾವು ಖುಷಿ ಆಗಿವ್ರಿ, ನಿಮ್ದು ಹೇಳ್ರಿ.
ಚಿಕ್ಕಮ್ಮ, ಅವ್ರಿಗೆ ಮಾಮ ಫೋನ್ ಹಚ್ಚಿದ್ನಂತ, ಯಾರ ಡೆತ್ ಆಗಿದ್ರಂತ.
ಹ್ಞೂ.
ಇವತ್ ನೀನು ಹೋಗ್ಬೇಕಿತ್ತಂತ.
ಹ್ಞೂ.
ಈಗ ನಾಡ್ದ ಮಣ್ಣಿಗೆ ಇದಕ್ಕ.
ನಾಡ್ದು ಮಣ್ಣು ಮಾಡ್ತಾರಂತಂದ್ರೆ ಸುಂತ ಕೊಡೋನ್ ಫೋನ್ ನಂದು ಇಸ್ಕಸದು.
ಈಗ ಹಚ್ಚಿಲ್ಲ ಅವರು.
ಮಾತಾಡ್ಸಕ.
ಓಪ ಕ್ಯಾ ಕರು ರೇ ಅಮ್ಮು?
ಇಲ್ಲಿ ಬತ್ ನೋಡ್ರಿ ನಮ್ದು ಹುಲಿ ಹುಲಿ. ಆ ಏಯ್ ನಿಂದ್ರಲೆ.
ಸರಿ, ಎಲ್ಲ ಕರ್ಕೊಂಡು ಹೊಂಟಾರ.
ಅಯ್ಯೋ ಅಯ್ಯ.
ಸುನೀತಾ, ಇಲ್ಲೇ ಬಾ.
ಒಟ್ಟ ಅವ್ರ ಅವನ್ ಮುಂದೆ ಸೋಗ್ರಿ ಒಂದು ಕುಂಡ ಅಳಗಡ್ಸ್ಕೊಡ್ತಾ.
ಯಾವ ಎಲ್ಲಿ ಕರ್ಕೊಂಡು ಹೋಗ್ತಾಳೆ, ಎಲ್ಲಿ ಹೋಗ್ತಿ? ಲೇನ್ ಕೈಯಾಗರ ಪಿಲ್ಲೇನ್ ಕೈಯಾಗರ ಕೊಟ್ಟು ಕಳ್ಸು.
ಕ್ಯಾ ಕರು ರೇ?
ಬೈ ಬೈಟು.
ಬಿಸಿಲು ಕಾಯಿಸ್ತಾನ, ನಾನು ಯಾರಿಗೆ ಗೊತ್ತು.
ಟೀ ಕರೆ.
ಚೀ ಗಂದೆ. ಅವು ಎಷ್ಟು ಸೆಣೆ ಅದ ನೋಡ್ಬೆ.
ನಾವು ಸಣ್ಣರಿಲ್ಲ ಏನು?
ನೀವು ಆಯ ಒದ್ದು ಹಿಡ್ ಸೆಣೆ ಇದ್ರಿ ನೀವು.
ನಾವು ಅವಾಗ ಹುಟ್ಟಿದಾರ ಇಷ್ಟು ಜನರದಿ.
ಹ್ಞೂ ಹ್ಞೂ, ತೊಂಬಾರಪ್ಪ ಮಾವ.
ಯಾವ ಬೇ, ಅವ ಈಗ ಹೊಸ್ದಾಗಿ ಏನ್ ಕಲ್ತಾನ?
ಅವನ ಕೈಲಿ ಹಾಕ್ಸ್ಕೊಂತೀನಿ ನೋಡಿ. ಹ್ಞೂ
ಯಾರ್ ನೀ ಯಾರ ತಿನ್ನಕ್ ಕೊಡುದು, ನೀರ್ ಕೊಡ್ಸೋದು ಕೊಡ್ರು ಅಲ್ಲೇ ಅಂತಾನ.
ಹ್ಞೂ
ಮಮ್ಮಿ ತೋ, ನಾ ನನ್ ಕೈಯಾಗ ತಗೊಂಡ್
ಹ್ಞೂ.
ಹಾಕು, ಚಂದಾಗಿ ಹಿಡ್ಕೊಂಬಂದು ಕೊಳ್ಳಾಗ.
ಕುಡ್ಸಿದ್ರ ತಿನ್ಸಿದ್ರ ತಗೋತಾನ. ಚಿಕ್ಕಮ್ಮ,
ಸೇಬುಕಾಯಿ ಇಡು ಇಲ್ಲಿ.
ಚಂದಾಗ ಹಾಕು ಪಿಲ್ಲು, ಸೀದಾ ಮಾಡಿ ಹಾಕು.
ಅಲ್ಲ, ಅವ್ರಿಗೆ ಒಲ್ಲೆ.
ಸೇಬುಕಾಯಿ ತಿಂದ ನೋಡ್ರಿ, ಅದಕ್ಕೆ ಹೇಳಕತ್ತೀನಿ. 30 ರೂಪಾಯಿ ಒಂದಿನ ದೊಡ್ಡ ಸೇಬುಕಾಯಿ ಬೀಳ್ತಾವು.
ಏಯ್, ದೊಡ್ಡ ಮಮ್ಮಿ ಕೊಟ್ಟು ಬರ್ಬಾ, ಇಡು ಅಲ್ಲಿ, ಇಡು.
ಒಂದೊಂದು ಹಾಕ್ಯಪ್ಪ, ಹಾಕು.
ಹಾಕ್ತೀನಿ ತಡಿಬೆ.
ಮಾಂಗಲ್ಯಂ ತಂತು ಅದಲ್ಲನು.
ನಾನಮ್ ನಾನಮ್.
ಅಲ್ಲ, ಅದು ಬೋರ್ಮಾಳ ಅದು.
ಮುಂದ್ಲಿಂದ ಹಾಕಿದ್ರೆ ಹಿಂದ್ಲಿಂದ.
ಅಲ್ಲ, ಅದು ಬೋರ್ಮಾಳ ಅದು. ಹ್ಞೂ.
ಎಲ್ಲರ ಹಾಕ್ಲಿ, ಒಟ್ಟ ಹಾಕಾಕತ್ತಾನ. ಮೂರು ಸಾಮಾನು ಹಾಕಿದ್ ನೋಡ್ರಿ ನನ್ಗ.
ಸೀದಾ ಹಾಕಕತ್ತಾರ ನೋಡದು ಮತ್ತ.
ನೋಡಿದ್ನನ್ರಿ.
ಅದು ಸೀದಾ ಯಾವುದು ಸೊಟ್ಟ ಯಾವುದು ನೋಡಿ ಅಕ್ಕ. ಏ ಏ, ಏ.
ಹಂಗತ್ತಾಗತ್ತದು.
ಅಲ್ಲ.
ಏ, ಉಲ್ಟಾ ಆತದ. 3 ಗಂಟೆ ಹಾಕಿದ್ದು, ತೆಗಿ ತೆಗಿ.
ಈಗ ಆ ಮ್ಯಾಟ್ ತಗೋ.
ಅಯ್ಯ ಅಯ್ಯ, ಸರಿ, ಹಿಂಗ್ಯಾಕ್ಲೇ ಸರಿ?
ಈಗ ಏನ್ ಹಾಕೊಡಿ.
ಅವ ಎಂತ ಚಂದ ಇದು ಮಾಡಾಕತ್ತಿದ್ದ.
ಮ್ಯಾಟ್ ತಗೊಂಡು ಆ ಮ್ಯಾಟ್ ತಗೋ ಹೋಗು.
ನೀ ಕೆಟ್ಟ, ನೀನು ಕಬಾಬ್ ಮೇ ಅಡ್ಡಿ ನೋಡಿ ನೀನು.
ಎಲ್ಲ ತೆಳಗಲ್ಲ, ಬ್ಯಾರೆ ಬೇರೆ ತಗೊಂತಾನವ.
ಆ, ಅಲ್ಲೈತಲ್ಲ ಅದು.
ಯವ್ವ, ಯಾವಾಗಾರ ಒಗಿತಿದ್ಲು, ಬಿಡಬಾರ್ದ್ರಿ ಅವನ್ನೆಲ್ಲ ಈಗ.
ಇರ್ಲಿ ಬಿಡ್ಬೆ, ನೀರು ಜೋರು ಎಲ್ಲ ತಕತಕ ಯಾರ ಎದ್ಕೊಂಬರ್ತಾರ.
ಅಲ್ಲಿ ಸೋರದ್ ಇರ್ಲಿ ಅವಿ, ಆಕಿಗೆ ಟೈಮ್ ಬೇಕಿಲ್ಲ ಜಳಕ ಮಾಡಕ್ಕ.
ಏ ಹೊರ್ಯಾಕಲ್ಲ, ಅವ ಹೊರ್ಯಾಕ ಹೋಯ್ತಾನ ಅಲ್ಲಿ ಅಲ್ಲಿ ದೊಡ್ಡಮ್ಮನ ತಾಯಿ.